ಹಲೋ ರಮೇಶ್,
ಓಹೋ ಮಹೇಶ್, ಈಗ ಬಂದಿಯಾ? ಏನಾಗಿದೆ ನಿನ್ನ ರಿಸಲ್ಟು?
ಫಸ್ಟ್ ಕ್ಲಾಸ್ ಆಯ್ತು ಕಣೋ.
ವಾಹ್, ಸ್ವಾರ್ಥಕವಾಯಿತು ನಿನ್ನ ತಂದೆ ಧಾರವಾಡದಲ್ಲಿ ಓದಲಿಕ್ಕಿಟ್ಟಿದ್ದು.
ಇರಲಿ, ಈಗ ನೀನೇನು ಮಾಡುತ್ತಿರುವೆಯೋ?
ಮೊನ್ನೆ ಪಿ ಎಸ್ I entry ಇತ್ತು, ಆದರೆ
ಆದರೆ ಅಂದ್ರೆ ಟೆಸ್ಟ್ನಲ್ಲಿ ಫೇಲ್ ಆಯ್ತಾ?
ಇಲ್ಲ ಇಲ್ಲ, ಟೆಸ್ಟಿನಲ್ಲಿ ಪಾಸ್ ಆಯಿತು, ಆದರೆ ಕಾಂಚನ ಟೆಸ್ಟ್ ಫೇಲ್ ಆಯಿತು.
ಕಾಂಚನ ಟೆಸ್ಟಾ?
ಮಹೇಶ, ಎಲ್ಲ ಟೆಸ್ಟ್ನಲ್ಲಿ ಫಸ್ಟ್ ಲಾಸ್ಟ್ನಲ್ಲಿ ಬಂದರು. ಒಂದೂವರೆ ಲಕ್ಷ ರೂಪಾಯಿ ಲಂಚ ಕೇಳಿದರು. ಅಷ್ಟೊಂದು ಹಣ ನನ್ನ ಹತ್ತಿರ ಎಲ್ಲಿಂದ ಬರಬೇಕೋ ಹೇಳು.
ಇರಲಿ ಬಿಡುವು, ಮತ್ತೊಂದು ಚಾನ್ಸು ಟ್ರೈ ಮಾಡಿದ್ರಾಯ್ತು. ನೋಡು, ಈ ಕಲಿಯುಗದಲ್ಲಿ ರೋಚಕಿ ಎಂಬ ರೈಲು ಹಣದ ಹೊಳೆಯ ಮೇಲೆ ಸಾಗುತ್ತಿರುವಾಗ ಯಾರೇನು ಮಾಡಲು ಸಾಧ್ಯ?
ಹಾ, ಆಮೇಲೆ ಮಾತನಾಡಿದ್ರಾಯ್ತು. ನೀನು ಮನೆಗೆ ಹೋಗ್ತೀಯಾ ಇಲ್ಲ ನಿನ್ನ ತಂದೆ ತೋಟಕ್ಕೆ ಹೋಗಿದಾಗ ಬರ್ತೀಯಾ?
ಇಲ್ಲ ಇಲ್ಲ, ನಾನು ಮನೆಗೆ ಹೋಗುವೆ, ನೀನು ನಡೆ.
ಆಯ್ತು ಕಣು, ನನ್ನ ಕೆಳಗ ತೋಟದಲ್ಲಿ ಹತ್ತಿಟ್ಟು ನೋಡು, ಬಂದರೆ ಅಲ್ಲಿಗೆ ಬಾ. ಓಕೆ.
ಓಕೆ.